ನಮ್ಮ ಭೂಮಿಲಿ ಮಣ್ಣಿಲ್ವೇ, ಇವ್ರ ಭೂಮಿಗೆ ಕೊಟ್ಬಿಟ್ಟು ಕಾಸು ಕೊಟ್ಟು ತಗೋಬೇಕು ಇದನ್ನು. ಇದರಲ್ಲೂ ಸಾಯಲಿದೆ, ಬಟ್ ಆ ವರ್ಮಿ ಕಾಂಪೋಸ್ಟ್ಗಿಂತ ಇದೆಷ್ಟೋ ಮೇಲು. ನೀರಲ್ಲಿ ಹಾಕ್ಕೊಂಡ್ರೆ ಸಾಮಾನ್ಯವಾಗಿ ಇದ್ರ ಬಂಡವಾಳ ಸ್ವಲ್ಪ ಇರೋದ್ರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಇದರ ಪ್ಯೂರಿಟಿ ಎಷ್ಟಿದೆ ಅಂತೇಳಿದೆ. ನೋಡಿ, ಇದು ಕೋಲಾರದಲ್ಲಿ ಬೆಳೆದಂಥ ಒಂದು ವರ್ಮಿ ಕಾಂಪೋಸ್ಟು. ಇದು ಶೇಷಾದ್ರಿ ಅಂತೇಳಿದೆ ಒಬ್ಬರು ಮಾಡಿದ್ದಾರೆ. ಇದನ್ನು ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ, ಏನಾಗಿದೆ ಇದು, ಇದರ ಪ್ಯೂರಿಟಿ ಎಷ್ಟಿದೆ ಅಂತೇಳಿದೆ. ನೀರಲ್ಲಿ ಹಾಕ್ಕೊಂಡ್ರೆ ಸಾಮಾನ್ಯವಾಗಿ ಇದ್ರ ಬಂಡವಾಳ ಸ್ವಲ್ಪ ಇರೋದ್ರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಇದರ ಪ್ಯೂರಿಟಿ ಎಷ್ಟಿದೆ ಅಂತೇಳಿದೆ. ನೋಡಿ, ಇದು ಮಣ್ಣು. ಇಷ್ಟೊಂದು ಮಣ್ಣಿರೋದಕ್ಕೆ ನಮ್ಮ ಭೂಮಿಲಿ ಮಣ್ಣಿಲ್ವೇ, ಇವ್ರ ಭೂಮಿಗೆ ಕೊಟ್ಬಿಟ್ಟು ಕಾಸು ಕೊಟ್ಟು ತಗೋಬೇಕು ಇದನ್ನು. ಇಷ್ಟು ಮಣ್ಣಿದ್ದಾಗ ಪ್ರಯೋಜನ ಇಲ್ಲ. ಅದಕ್ಕೆ ನಾವೇ ನಮ್ಮ ಕಾಂಪೋಸ್ಟನ್ನು ನಾವು ಮಾಡ್ಕೊಂಡಾಗ ಏನಾಗುತ್ತೆ, ಒರಿಜಿನಾಲಿಟಿ ಇರುತ್ತೆ. ಆವಾಗ ನಿಮಗೆ ನಿಮ್ಮ ಬೆಳೆಗಳಿಗೆ ಸರ್ವಶ್ರೇಷ್ಠ. ಅದೇ ಹೇಳ್ತೀನಲ್ಲ ನಿಮಗೆ, ಒಂದು ಗಿಡಕ್ಕೆ ನೀವು ಸಾಮಾನ್ಯವಾಗಿ ಒಂದೊಂದು kg ಅಡಿಕೆ ಕೊಟ್ಟರೆ ಸಮೃದ್ಧವಾಗಿ ಬರುತ್ತೆ. ನಿಮ್ಮ ಜಿನಿ ನಾನು ಹೇಳುವಂಥದ್ದು ಅದು ಹಿಂಗಂದರೆ ಕರ್ಗೋಗುತ್ತದು, ಚಾಕ್ಲೇಟ್ ಥರ ಕರಗುತ್ತದು. ಈ ಥರ ಬರಲ್ಲ ಅದು. ನೋಡಿ, ಇವ್ರದೊಳಗೆ ಪೂರ್ತಿ ಮಣ್ಣೇ ಇದೆ. ನಾನು ಹಾಕಿರೋದು 2 ಬಾಕ್ಸಾಗಿ ಕರ್ಗೋಬೇಕು, ಏನೂ ಉಳಿಯೋದಿಲ್ಲ ಇದರಲ್ಲಿ.
ಇದು 100% ಕರಗಬೇಕು ಅಲ್ವಾ ಸರ್? 100%
ಆಗಿದ ತಕ್ಷಣ ಕರ್ಗೋಗುತ್ತೆ ಅದು. ಅದು ಒಂಥರ ಬೆಣ್ಣೆ ಇದ್ದಂಗೆ ಅದು. ಸುಮ್ಮನೆ ಹಿಂಗೆ ಹಾಕಿದ ತಕ್ಷಣ ನೀವು ಕೈನಲ್ಲಿ ಹಿಂಗೆ ಆಡಿಸಿದ್ರೆ ಸಾಕೆಲ್ಲ ಕರ್ಗೋಗ್ಬಿಡುತ್ತೆ ಕಂಪ್ಲೀಟ್. ಇದು ನೋಡಿ, ಇಷ್ಟು ಇಷ್ಟು ಅಲ್ಲಿಂದ ತರಿಸಿದ್ದೀವಿ. ತರಿಸಿದ್ರು ಸಹಿತ ಅವರು ಜಿನಿಯನ್ನ ಮಾಡ್ತಾವ್ರೆ. ಅದರಲ್ಲೂ ಅವರಲ್ಲೂ ಈ ಓಪನ್ ಟೈಪ್ ಮಾಡಿದಾಗ ಇದೊಂದು ಸಮಸ್ಯೆಗಳು ಜಾಸ್ತಿ, ಇಷ್ಟೊಂದು ಕಲ್ಲುಗಳೆಲ್ಲ ಬರ್ತವೆ. ಆವಾಗ ಇದರ ಪ್ಯೂರಿಟಿ ಅಂತ ನಾವು ಲೆಕ್ಕ ಹಾಕ್ಕೊಂಡಾಗ ಸ್ವಲ್ಪ ಕಡಿಮೆ ಆಗ್ತದೆ. ನಾವು ಬಂದಿರುವಂಥ ನಂದಿ ಅಗ್ರೋಟೆಕ್ ಅವ್ರದ ವರ್ಮಿ ವಾಶ್ ಈ ಗೊಬ್ಬರ ಈಗ ಕಲಿಸ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಬರುತ್ತೆ ಅಂತ ನೋಡೋಣ. ಸೇಮ್ ಪ್ರಪೋರ್ಷನ್ ಇದೆ ಎರಡರಲ್ಲೂ,
ಎರಡರಲ್ಲೂ ಸೇಮ್ ಪ್ರಪೋರ್ಷನ್ ಇದೆ,
ಎರಡರಲ್ಲೂ ಈಕ್ವಲ್ ಬರ್ತದೆ ಲೆಕ್ಕಕ್ಕೆ. ಬಟ್ ಒಂದು ದೃಷ್ಟಿಲಿ ಕಂಡಾಗ ವೆಂಕಟೇಶ್ವರ ಒಳಗಡೆ ಇರೋದ್ರಲ್ಲಿ ಪರ್ಸೆಂಟ್ ಲೆಕ್ಕ ತಗೊಂಡಾಗ ಅದಕ್ಕಿಂತ ಇದು ಮೇಲು, ಇದು ಮೇಲು.
ಅದಕ್ಕಿಂತ ಇದು ಮೇಲು, ಓಕೆ.
ಇದರಲ್ಲೂ ಸಾಯಲಿದೆ, ಬಟ್ ಆ ವರ್ಮಿ ಕಾಂಪೋಸ್ಟ್ಗಿಂತ ಇದೆಷ್ಟೋ ಮೇಲು. ಇದರಲ್ಲಿ ಡೈಲ್ಯೂಟ್ ಆಗ್ತಾ ಇದೆ ಕಂಪ್ಲೀಟು. ಈ ನೀರಿದೆಯಲ್ಲ ನೋಡಿ, ಇಷ್ಟು ಡೈಲ್ಯೂಟ್ ಆಗ್ತಾ ಇದೆ. ಅದರಲ್ಲಿ ಡೈಲ್ಯೂಟ್ ಆಗಲಿಲ್ಲ ಅದು. ಇದರಲ್ಲೂ ಕಲ್ಲಿದೆ, ಇದರಲ್ಲೂ ಕಲ್ಲಿದೆ. ಕಲರು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಜೊತೆಗೆ ಕರಗಿದೆ, ಇದು ಮ್ಯಾಕ್ಸಿಮಮ್ ಕರಗಿದೆ ಇದರಲ್ಲಿ. ಮತ್ತು ಇದರಲ್ಲೂ ಐತೆ ಮಣ್ಣು ಪರ್ಸೆಂಟೇಜ್ ಇದೆ. ಅದನ್ನು ನಾನು ವೆಂಕಟೇಶ್ವರೊಳಗೆ ಹೇಳ್ದೆ ಅವತ್ತೇನೆ, ಮಣ್ಣಿದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತೇಳಿದೆ. ಅಷ್ಟು ಮಾಡಿಕೊಂಡ್ರೆ ನಿಮಗೆ ಸರಿ ಹೋಗುತ್ತೆ. ಅಲ್ಲಿ ಹಾಕ್ಬಿಡಿ, ಏನು ಮಾಡಿದೆ ಯಾವ್ದಾರು ಗಿಡಕ್ಕೆ, ಇವಕ್ಕೆ ಗಿಡಕ್ಕೆ ಹಾಕ್ರಿ ಒಂದಿಷ್ಟು ಅಲ್ಲಿ.
ಸೂಪರ್. ಸೊ ಹೀಗೆ ತುಂಬ ಈಸಿಯಾಗಿ ನಾವು ಕಂಡುಹಿಡಿಬೋದು.
ಹೀಗೆ ಇದನ್ನು ರೈತರು ಎರೆಹುಳನ ತಗೊಂಡಾಗ ಸಾಧ್ಯವಾದಷ್ಟು ಮಟ್ಟಿಗೆ ಅವ್ರಿಗೆ ಅನುಮಾನ ಇರುತ್ತೆ, ಏನು ಇದು ಸರಿಯಾದಂಥ ಗೊಬ್ಬರನ ಏನು ಅಂತ. ಆ ಮೂಮೆಂಟಲ್ಲಿ ಈ ಥರ ನೀರಿಗೆ ಹಾಕಿ ಪರೀಕ್ಷೆ ಮಾಡಿದಾಗ ಅದರಲ್ಲಿ ಮಣ್ಣು ಎಷ್ಟಿದೆ, ಕರಗಿದ್ದ ಅಂಶ ಎಷ್ಟಿದೆ ಅಂತ ಲೆಕ್ಕ ಹಾಕ್ಕೊಂಡಾಗ ಸಾಧ್ಯದಷ್ಟಕ್ಕೆ ಈ ಎರೆಹುಳದ ಗೊಬ್ಬರದ ನೈಜತೆ ಏನು ಅಂತ ನಮಗೆ ಗೊತ್ತಾಗತ್ತೆ.
ಕಣ್ಣಲ್ಲಿ ಡೈರೆಕ್ಟಾಗಿ, ಇಲ್ಲ ಅಂದರೆ ನಾವು ಲ್ಯಾಬಿಗೆ ಕೊಡಬೇಕು.
ಕಣ್ಣಲ್ಲಿ ಗೊತ್ತಾಗುತ್ತೆ. ಆದರೆ ಕಣ್ಣಲ್ಲಿ ಗೊತ್ತಾಗೋದು ಕರಗುವಂಥ ಗೊಬ್ಬರದ ಮಾತ್ರ. ಆದರೆ ಇದರ ನ್ಯೂಟ್ರಿಷನ್ನ ಅನಾಲಿಸಿಸ್ ಮಾಡಬೇಕು ಅಂದರೆ ಮತ್ತೆ ಲ್ಯಾಬಿಗೆ ನಾವು ಕೊಡಲೇಬೇಕಾಗತ್ತೆ. ಇದರಲ್ಲಿ ಏನೇನಿದೆ, NPK ಎಷ್ಟಿದೆ, ಮೈಕ್ರೋ ನ್ಯೂಟ್ರಿಷನ್ ಎಷ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಒಂದು ಲ್ಯಾಬ್ಗೆ ಕೊಟ್ಟು ಇದನ್ನು ಪರೀಕ್ಷೆ ಮಾಡಿದ್ರೆ ಇದರ ಪೂರ್ಣವಾದ ವಿವರ ಸಿಗುತ್ತೆ. ಕೆಲವರು ವರ್ಮಿ ಕಾಂಪೋಸ್ಟ್ ತಯಾರಕರು ಅವರು ಅನಾಲಿಸಿಸ್ ಮಾಡಿಸಿದ್ದನ್ನು ಕೊಡ್ತಾರೆ, ಚಾರ್ಟ್ ಕೊಡ್ತಾರೆ, ಇಷ್ಟಿಷ್ಟಿದೆ ಇದರಲ್ಲಿ ಅಂತೇಳಿದೆ. ಆ ಥರ ತಗೊಳ್ಬೋದು. ಬೇಕು ಅಂದವರು ಅದನ್ನು ಅನಾಲಿಸಿಸ್ ಮಾಡಿಸ್ಕೊಳ್ಬೋದು.